11ನೇ ವರ್ಷ ನಿಮ್ಮ ಈ ಕರಿಯರ್ನ ಜರ್ನಿ ನೋಡೋದಾದ್ರೆ ಹೇಗಿತ್ತು journey?
ಹೌದು. Of course it was, see, initially ಈ ಇಂಡಸ್ಟ್ರಿಗೆ ಬರೋದೇ ತುಂಬ ಕಷ್ಟ ಆಯಿತು. ಅಂದರೆ ನನಗೆ ಇಂಡಸ್ಟ್ರಿ ಬ್ಯಾಕ್ಗ್ರೌಂಡ್ ಬಂದವನಲ್ಲ, ಅಂದರೆ ನಮ್ಮ ತಂದೆ ಏನು ಪ್ರೊಡ್ಯೂಸರ್ ಅಲ್ಲ, ಅಥವಾ ಯಾರು ನಮ್ಮ ಫ್ಯಾಮಿಲಿಯಲ್ಲಿ ಯಾರು ಚಿಕ್ಕಪ್ಪ ಡಿಸ್ಟ್ರಿಬ್ಯೂಟರ್ ಅಲ್ಲ, ಅಥವಾ ಬೇರೆ ಏನೋ ಇಂಡಸ್ಟ್ರಿ ಲಿಂಕ್ ಇದೆ, ಅಥವಾ ಅವರೊಂದು ಶಿಫಾರಸಿಂದ ನಾನು ಏನಾದರೂ ಹೊರಟೋಗ್ತೀನಿ, ಯಾವುದೊಂದು ಒಂದು ಜಾಗಕ್ಕೆ ಹೊರಟೋಗ್ತೀನಿ, ನಂಗೆ ಆಗಲ್ಲ.
ಓಕೆ. ಹಾಂ. ಹ್ಮ್
ಅದು ಒಂದು ಆಡಿಷನಲ್ಲಿ ನಡೆಯುತ್ತೆ ಅನ್ನೋದು ಅದು ಗೊತ್ತಿಲ್ಲ.
ಹ್ಮ್ ಹ್ಮ್
ಗೂಗಲಲ್ಲಿ ಅವಾಗಲೇ 2014-15 ಇನ್ಸ್ಟಾಗ್ರಾಮ್ ಇರಲಿಲ್ಲ ಅವಾಗ, ಅಥವಾ ಫೇಸ್ಬುಕ್ಕಲ್ಲಿ ಅಷ್ಟು ಶಾರ್ಪ್ ಇರಲಿಲ್ಲ.
ಹ್ಮ್ ಕರೆಕ್ಟ್ ಕರೆಕ್ಟ್.
ಅಂದರೆ ಎಲ್ಲಿ ನಡೆಯುತ್ತೆ ಆಡಿಷನ್ಸ್ ಏನು ಪೋಸ್ಟ್ ಆಗ್ತಿರಲಿಲ್ಲ, ಗೊತ್ತಾಗ್ತಿರ್ಲಿಲ್ಲ.
ಹ್ಮ್ ಕರೆಕ್ಟ್.
ಇದೆಲ್ಲ ಹಿಂಗಿದ್ದಾಗ ಇಂಡಸ್ಟ್ರಿ ಕಾಲಿಡೋದೇ ಒಂದು ದೊಡ್ಡ ಅಚೀವ್ಮೆಂಟ್ ಆಗಿತ್ತು.
ಹ್ಮ್
ಸೊ ನೀವು ಯಾರನ್ನೋ ಹಿಡಿದು ಅವರು ಇವರು ಇವರು ಅವ್ರ ಫ್ರೆಂಡ್ ಅವ್ರ ಫ್ರೆಂಡ್ ಅವ್ರ ಫ್ರೆಂಡ್ ಲಿಂಕ್ ಅಂತೆ, ಸೊ ಎಲ್ಲಿ ನಡೀತು ಆಡಿಷನ್ ತಿಳ್ಕೊಳ್ಳೋದೇ ಒಂದು ಅಚೀವ್ಮೆಂಟ್ ಆಗಿತ್ತು.
ಹ್ಮ್
2014ರಲ್ಲಿ ಬಹುಶಃ ಒಂದು ವರ್ಷ ನಾನು ಬರೀ ಗಾಂಧಿನಗರಲ್ಲಿ ಓಡಾಡಿದ್ದೀನಿ.
ಹ್ಮ್ ಹ್ಮ್
ಅಂದರೆ ಯಾವ ಆಫೀಸ್ ಮುಂದೆವ್ರು ಎಲ್ಲಿ ಚಾನ್ಸ್ ಸಿಗುತ್ತೆ ಅಂದರೆ ಫೋಟೋಸ್ ಇಟ್ಕೊಂಡು ಹೋಗಿ ನಾನು ಸರ್ ನಾನು ಆ್ಯಕ್ಟಿಂಗ್ ಮಾಡ್ತೀನಿ, ಚಾನ್ಸ್ ಕೊಡ್ತೀನಿ ಅಂದಾಗ ಯಾರೂ ಕೊಡ್ತಾನೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅಂದರೆ ಸುಮಾರು ಇಂಟರ್ವ್ಯೂಗಳು ಹೇಳಿದೆ ನಾನೇ, ಏನಾಗುತ್ತೆ ನೀವು ಸೌತ್ ಇಂಡಿಯನ್ ಥರ ಇಲ್ಲ, ನೋಡೋಕೆ ಅಪ್ಪೀಲ್ ಆಗಲ್ಲ ನಮಗೆ ಅನ್ನೋದಕ್ಕೆ ತುಂಬ ಜನ ರಿಜೆಕ್ಟ್ ಮಾಡಿದ್ರು ನನ್ನ.
ಓಕೆ.
ಆಮೇಲೆ ಟೆಲಿವಿಷನ್ ಮೀಡಿಯಾ, ಸರಿ ಟೆಲಿವಿಷನ್ ಮೀಡಿಯಾಗ ಅಟ್ಲೀಸ್ಟ್ ಎಂಟರ್ ಆಗ್ಬೇಕು ನಾನು, ಹೆಂಗಾದ್ರೂ ಮಾಡಿ ಟೆಲಿವಿಷನ್ ಮೀಡಿಯಾಗ ಹೋಗ್ಬೇಕು ನಾನು, ಅದ್ರಲ್ಲಿ ಹೀರೋ ಆಗ್ಬೇಕು ನಾನು ಅಂತ ಆಸೆ. ಸೊ ಅದಕ್ಕೂ ಕೂಡ ಆಡಿಷನ್ಸ್ ಏನು ನಡೆಯೋದು ಗೊತ್ತಿಲ್ಲ.
ಹ್ಮ್ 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 ಹ್ಮ್
ತುಂಬ ಕಡೆ ಹೋಗ್ತಿದ್ದೆ, ಆಡಿಷನ್ಸ್ ಅಷ್ಟಲ್ಲಿ ನಡೆಯೋಷ್ಟಲ್ಲಿ ಮುಗಿದೋಗ್ತಿತ್ತು, ಅಥವಾ ಆ ಪಾತ್ರಕ್ಕೆ ನಾನು ಸೂಕ್ತ ಸೂಕ್ತ ಅಲ್ಲ ಅಂತ ಹಂಗೆ ಹೇಳಿ ಕಳಿಸ್ಬಿಡೋರು.
ಹ್ಮ್ ಈ ಓಪನ್ ಟಾಕ್ಸ್ ಎಲ್ಲ ಕೇಳುವಾಗ ಓಕೆನಾ, ಡೈಜೆಸ್ಟ್ ಮಾಡ್ಕೋತಿದ್ರಾ?
ಕೆಲವೊಬ್ರು ಆಡಿಷನ್ ಕೂಡ ಹೌದು. ಅಂದರೆ ಸಿ ಎಲ್ಲರೂ ಹೇಳ್ತಾರೆ ಹೆಂಗೆ ಗೊತ್ತಾ, ನೀವು ನಾನು ಲೈಫಲ್ಲಿ ಕಷ್ಟ ನೋಡಿ ಬಂದವನಲ್ಲ, ಅಂದರೆ ತುಂಬ I come from a very well background.
ಹಾಂ.
ಅಂದರೆ ಎಲ್ಲೊಂದು ಕಡೆ ಕಷ್ಟ ನೋಡಿದಾಗ ಇದೆಲ್ಲ ಏನು ಅನಿಸ್ತಿರ್ಲಿಲ್ಲ. ಬಹುಶಃ ಆ ಮಟ್ಟದಲ್ಲಿ ಕಷ್ಟ ಕೆಳಗಿಂದ ಗ್ರೌಂಡ್ ಲೆವೆಲ್ ಬಂದಿದ್ದಾಗ ಈ ಥರ ನೋಡಿದಾಗ ಬಿಡಿದೆಲ್ಲ ನಾನು ನೋಡಿದ್ದೀನಿ, ಸೊ ನಂಗೆ ಡೈಜೆಸ್ಟ್ ಮಾಡ್ಕೊಬೋದು ಅಂತ ಆಗ್ತಿತ್ತು.
ಹ್ಮ್ ಹಾಂ ಹಾಂ.
ಬಟ್ ನಾನು ಬಂದಿದ್ದು ಆಲ್ರೆಡಿ ಒಂದು ವೆಲ್ ಎಸ್ಟಾಬ್ಲಿಷ್ ಬ್ಯಾಕ್ಗ್ರೌಂಡ್ ಅಂದರೆ ನಿಮ್ಗೆ ಕಷ್ಟ ಗೊತ್ತಿಲ್ಲ, ಈ ಥರ ಎಲ್ಲ ಹಿಂಗಿರ್ತಾರೆ, ಈ ಥರ ನೀವು ಅನ್ನಿಸ್ಕೋಬೇಕು ಅನ್ನೋದು ಕೂಡ ನನಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
ಅಲ್ಲಿಗೆ ಹೋದಾಗ ಇದನ್ನು ಕೇಳೋಕ್ಕೆ ಒಂಥರ ಅಯ್ಯೋ ಏನು ಎಲ್ಲ ನನಗೆ ಹಿಂಗೆ ಅಂತಾರಲ್ಲ, ಅಂದರೆ ಅದನ್ನು ಡೈಜೆಸ್ಟ್ ಮಾಡ್ಕೊಳ್ಳೋಕ್ಕೆ ಸ್ಟಾರ್ಟಿಂಗ್ ಸ್ವಲ್ಪ ಕಷ್ಟ ಆಗ್ತಿತ್ತು.
ಹ್ಮ್ ಹ್ಮ್
ಆಮೇಲೆ ಆಮೇಲೆ ಸಿ ಈಗ ಸಾಧನೆ ಮಾಡಬೇಕು, ಆ ದಾರಿಯಲ್ಲಿ ಹೋಗ್ತಿದ್ದೀನಿ ಅಂದಾಗ ಇದೆಲ್ಲ ನೀವು ಕೇಳಬೇಕು, ಇದೆಲ್ಲ ನೀವು ಅನ್ನಿಸ್ಕೊಬೇಕು, ಇದೆಲ್ಲ ನೀವೆಲ್ಲೋ ಒಂದು ಕಡೆ ತೊಗೊಂಡ್ರೆ ಅದನ್ನು ದಾಟೋದಕ್ಕೆ ಸಾಧ್ಯ ಅಂತ ನಮ್ಮ ತಾಯಿ ಒಂದು ಕಡೆ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಸೊ ಅವರು ಕೂಡ ಹಂಗಂದಾಗ ಏನಾಗ್ತಿತ್ತು, of course this whole industry ಬರೋ ಒಂದು ಆಪರ್ಚುನಿಟಿ ಏನಕ್ಕೆ ಬಂತು ಅಂದರೆ ನಮ್ಮ ತಂದೆನೇ ಒಂದ್ಸಲ ಮಾತು ಹೇಳ್ಬಿಟ್ಟಿದ್ದು, ನೀವೇನು ಮಾಡಲ್ಲ, ನೀವು ಇಷ್ಟೇ, ನೀವು ಬಿಸ್ನೆಸ್ ಏನೋ ನೋಡ್ಕೊಂಡಿರ್ಬೇಕಷ್ಟೇ, ನೀವು ಹೀರೋ ಗಿರೋ ಆಸೆ ಅಥವಾ ಇಂಡಸ್ಟ್ರಿಗೆ ಹೋಗಿ ಏನೋ ಮಾಡಿಬಿಡ್ತೀನಿ ಅಥವಾ ಏನೋ ಯಾವುದೇ ಫೀಲ್ಡಲ್ಲಿ ಇಂಪ್ರೂವ್ ಆಗ್ತೀರ ನನಗೇನು ಕಾಣಿಸ್ತಾನೆ ಇಲ್ಲ, ನೀನು ಅಷ್ಟೇ ನೀನು ಅಂತ ಅಂದ್ಬಿಟ್ಟಿದ್ರು.
ಓಕೆ. ಹಾಂ ಹಾಂ. ಓಕೆ. ನೀವು ಒಬ್ಬರೇ ಮಗ?
ಒಬ್ಬನೇ ಮಗ, ನನ್ನ ತಂಗಿ ಒಬ್ಳಿದ್ದಾಳೆ.
ಓಕೆ. ಹಾಂ ಹಾಂ ಹಾಂ.
ಸೊ ನೀನೇನು ಮಾಡೋಂಗೆ ಕಾಣಲ್ಲ ಬಿಡು ಅಂದ್ಬಿಟ್ರು. ಅದು ತುಂಬ ನನ್ನ ಮನಸ್ಸಿಗೆ ಒಂಥರ ಇದಾಗ್ಬಿಡ್ತು.
ಹ್ಮ್
ಇಲ್ಲ ಏನೋ ಒಂದು ಪಾಯಿಂಟ್, ಅಂದರೆ ನಾನೇನು ಬ್ರೈಟ್ ಸ್ಟೂಡೆಂಟ್ ಏನಲ್ಲ, ಸುಮ್ಮನೆ ಆ್ಯಾವ್ರೇಜು, ಜಸ್ಟ್ ಪಾಸು.
ಹ್ಮ್ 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 ಹ್ಮ್
ಸೊ ಎಲ್ಲೋ ಒಂದು ಕಡೆ ಏನೋ ಮಾಡ್ಬೇಕಾದ್ರೆ ಏನು ಮಾಡೋಕ್ಕೆ ಬರುತ್ತೆ, ಏನು ಬರಲ್ಲ. ಸೊ ಕಾಲೇಜಲ್ಲಿದ್ದಾಗ ಇದೆಲ್ಲ ಗೆದ್ದಿದ್ದೆ, ಮಿಸ್ಟರ್ ಸಪ್ತಗಿರಿ ಎಲ್ಲ ಕಾಲೇಜಲ್ಲಿದ್ದಾಗ.
ಓಕೆ ಓಕೆ. ಹಾಂ ಹಾಂ.
ಸೊ ಅವಾಗೆಲ್ಲ ಈಗ ಜೊತೆಗಿರೋರೆಲ್ಲ ಉಪ್ಸೋರಲ್ಲ, ಅವಾಗ ಏನಾದ್ರು ಇಂಡಸ್ಟ್ರಿಲಿ ಏನಾದ್ರು ಸೇರ್ಕೋ, ಆ್ಯಕ್ಟಿಂಗ್ ಮಾಡು ಅಂತ.
ಹ್ಮ್
ಕಾಲೇಜಲ್ಲಿದ್ದಾಗ ಈಗ ಈ ಡ್ರಾಮಾಸು, ಸ್ಕಿಟ್ಸು, ಮೊನೋ ಆ್ಯಕ್ಟಿಂಗ್ ಎಲ್ಲ ಮಾಡ್ತಿದ್ದೆ.
ಹ್ಮ್
ಸೊ ಅದೊಂದೇ ಗೊತ್ತಿದ್ದು. ಓಕೆ, ಆಮೇಲೆ ಸುಮಾರು ಜನ ನನ್ನ ಫ್ರೆಂಡ್ಸ್ ಇದ್ದವರು, ನಿನಗೇನು ಟ್ಯಾಲೆಂಟ್ ಏನು ಅದ್ಭುತವಾದ ಟ್ಯಾಲೆಂಟ್ ಏನಿಲ್ಲ ನಿನಗೆ, ಸೊ ನೋಡೋಕೆ ಅಲ್ಪ ಸ್ವಲ್ಪ ಚೆನ್ನಾಗಿದೆಯಾ, ಅದನ್ನೇ ಉಪಯೋಗಿಸ್ಕೊಂಡು ಆಮೇಲೆ ಇಂಡಸ್ಟ್ರಿಯಲ್ಲಿ ಏನೋ ಜಾಗ ಮಾಡ್ಕೊಬೋದು ನೋಡು ಅಂತಂದ್ರು.
ಹ್ಮ್ <laughs> ಹ್ಮ್ ಹ್ಮ್
ಅದನ್ನು ತುಂಬ ಸೀರಿಯಸ್ ತೊಗೊಂಡು ಟ್ರೈ ಮಾಡಿದೆ.
ಓಕೆ.
ಆ ಒಂದು ವರ್ಷ ಪಟ್ಟಿದ್ದು ವೇದನೆ ಅಬಾ ಬಾ ಬಾ ಬಾ
ಶತ್ರುಗೂ ಬೇಡ.
ಅಯ್ಯಪ್ಪ, ನನ್ನ ಸಾವು ಬಯಸ್ತಾನಲ್ಲ ಶತ್ರು, ಅವನಿಗೂ ಬೇಡ. ಅಂದರೆ ಅದೆಲ್ಲ ಹೇಳೋದು ಸುಲಭ.
<laughs>
ಅಂದರೆ ಕೆಲವ್ರಿಗೆ ಏನಾಗುತ್ತೆ, ನೋಡೋರ್ಗು ಅಥವಾ ಕೇಳೋರ್ಗೆ ಏನದು ಅಂತ ಕಷ್ಟ ಅನಿಸುತ್ತೆ.
ಹ್ಮ್.
ಅದು ಅನುಭವಿಸ್ತವನಿಗೆ ಗೊತ್ತು, ಈ ಕಿವಿಲಿ ಕೇಳಿಸ್ಕೊಂಡವನಿಗೆ ಆ ನೋವು ಗೊತ್ತು.
ಹ್ಮ್. ಹ್ಮ್.
ಆಮೇಲೆ ಏನೇನೆಲ್ಲ ಮಾತುಗಳನ್ನ ಕೇಳಿಸ್ಕೋಬೇಕಾಯ್ತು, ಏನೆಲ್ಲ ಅನ್ನಿಸ್ಕೋಬೇಕಾಯ್ತು, ಆ ಇಂಡಸ್ಟ್ರಿಗೆ ಜಾಗ ಮಾಡ್ಕೊಳ್ಳೋದಕ್ಕೆ ಎಷ್ಟು ಕಷ್ಟ ಆಯಿತು ಅಂತ ನನಗೆ ಗೊತ್ತು.
ಹ್ಮ್. ಹ್ಮ್.
But of course I mean ಒಂದ್ಸಲ ನನಗೆ ನಿಜವಾಗ್ಲೂ ನಾನು ಗಾಡ್ ಫಾದರ್ ಅಂತ ನಂಬೋದು ಯಾರನ್ನ ಅಂದರೆ ನನಗೆ ಅವಕಾಶ ಕೊಟ್ಟಂಥ ಜನನ. Because ಏನಾಗುತ್ತೆ, ನಿಮ್ಗೆ ಯಾರು ಇಲ್ಲ ಇಂಡಸ್ಟ್ರಿ, ಗಾಡ್ ಫಾದರ್ ಇಲ್ಲ ನಿಮಗೆ.
ಹ್ಮ್.
ನಿಮ್ಗೆ ಯಾರು ಅವಕಾಶ ಕೊಡ್ತಾರೆ ಅವರೇ ಗಾಡ್ ಫಾದರ್ ಆಗ್ತಾರೆ. Because ನೀವು ಎಲ್ಲೋ ಒಂದು ಕಡೆ ಕೈ ಹಿಡಿದು ಎತ್ತೋದಕ್ಕೆ ಯಾರೋ ಬೇಕಲ್ಲ.
ಹ್ಮ್.
ಸೊ ಅದು ನನ್ನ ಫಸ್ಟ್ ಆಪರ್ಚುನಿಟಿ ಕೊಟ್ಟಿದ್ದು ನಮ್ಮ ಕೃಷ್ಣ ಸರ್.
ಹೌದು.
ಸೊ ನಮ್ಮ ಹೌದು, ಗೃಹಲಕ್ಷ್ಮಿ, ನಮ್ಮ Zee Kannada ದಲ್ಲಿ ಬಂದಂತಹ ಮೊಟ್ಟ ಮೊದಲ ಧಾರಾವಾಹಿ ಗೃಹಲಕ್ಷ್ಮಿ ಅಂತ.
ಗೃಹಲಕ್ಷ್ಮಿ ಅಲ್ಲ? ಹಾಂ, ಓ ಸೂಪರ್. ಹ್ಮ್.
ಅವಾಗಲೇ ನನ್ನ ಕ್ಯಾರೆಕ್ಟರ್ಗಿಂತ, ನನ್ನ ಏಜ್ಗಿಂತ 10 ವರ್ಷ ದೊಡ್ಡ ಕ್ಯಾರೆಕ್ಟರ್ ಪ್ಲೇ ಮಾಡಬೇಕಿತ್ತು. ಬಟ್ ಸ್ಟಿಲ್ ಮಾಡ್ತೀನಿ ನಾನು, ಯಾಕೆಂದರೆ ನಾನು ಹೀರೋ ಆಗಬೇಕು.
ಓಕೆ. ಬಟ್ ನೀವೀಗ ಹ್ಯಾಂಡ್ಸಮ್ಮು ಹಾಗೆ ಹಿಂಗೆ ಈ ಥರದ್ದೆಲ್ಲ ಕೆಲವೊಂದೆಲ್ಲ ರೆಕಗ್ನಿಷನ್ ಸಿಕ್ಕಿದೆ, ಬಟ್ ಆ್ಯಕ್ಟಿಂಗ್ ಸ್ಕಿಲ್ಲು
ಅಲ್ಲಿ ಏನಾಯಿತು, ನಮ್ಮ ಕೃಷ್ಣ ಸರ್ ಬೇಸಿಕ್ಸ್ ಅನ್ನೋದನ್ನ ಅವರೇ ಒಬ್ಬರು ಟ್ಯೂಟರ್ನ ಇಟ್ಟು ಹೇಳ್ಕೊ, ಜೋಸಫ್ ಅಂತ ಸರ್ ಅವರು, ಅವ್ರನ್ನ ಇಟ್ಟು ಒಂದು ವಾರ ಆಲ್ಮೋಸ್ಟ್ ಬೇಸಿಕ್ ಸ್ಕಿಲ್ಸ್ನ ಬ್ರಷಪ್ ಮಾಡೋದು.
ಹಾಂ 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 ಓಕೆ, ಗಾಟ್ it.
ಅಂದರೆ ನನಗೊಂದು ಸ್ವಲ್ಪ ಅಲ್ಪ ಸ್ವಲ್ಪ ಇದು ಗೊತ್ತಿತ್ತು ಅಷ್ಟೇ, ಯಾವ ಥರ ಅಂದರೆ ತುಂಬ ಗೊತ್ತಿಲ್ಲ, ಒಂದು 10% ಗೊತ್ತಿತ್ತು ಅಂದ್ಕೊಳ್ಳಿ.
ಹ್ಞೂ ಹ್ಞೂ ಹ್ಞೂ
ಟೆಲಿವಿಷನ್ಗೆ ಕ್ಯಾಮ್ರಾ ಹೆಂಗೆ ಫೇಸ್ ಮಾಡೋದು, ಅಥವಾ ಕ್ಯಾಮ್ರಾ ಮುಂದೆ ಆ್ಯಕ್ಟ್ ಮಾಡೋದು ಹೆಂಗೆ, ಕ್ಯಾಮ್ರಾ ಮುಂದೆ ನೀವು ಡೈಲಾಗ್ಸ್ ಹೇಳ್ಬೇಕು ಹೆಂಗೆ, ಅಂದರೆ ಎಷ್ಟು ನ್ಯಾಚುರಾಲಿಟಿ ಇರಬೇಕು ನಿಮ್ಮ ಆ್ಯಕ್ಟಿಂಗಲ್ಲಿ, ಜನಕ್ಕೆ ನೀವೆಲ್ಲೊಂದು ಕಡೆ ನೀವು ಮಾಡೋ ಪಾತ್ರ ಕನ್ವಿನ್ಸ್ ಆಗಬೇಕು ಅನ್ನೋ ಲೆಕ್ಕ ತೊಗೊಂಡಾಗ ತುಂಬ ಕಷ್ಟ ಆಗ್ತಿತ್ತು.
ಹ್ಞೂ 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 ಹ್ಞೂ
ಸೊ ಅದನ್ನು ಒಂದು ಮಟ್ಟಿಗೆ ಸ್ವಲ್ಪ ಹೇಳ್ಕೊಟ್ಟು ಅಲ್ಲಿಂದ ನಂಗೆ ಶುರು ಮಾಡೋದು.
ಹ್ಞೂ
ಸೊ ಗೃಹಲಕ್ಷ್ಮಿ ವಾಸ್ ಲೈಕ್ ಒಂಥರ ನನಗೆ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಕಲಿಯೋದಕ್ಕೆ ಒಂದು ಅವಕಾಶ.
ಹ್ಞೂ
ಇವತ್ತಿಗೆ ನಾನೇನು ಅಲ್ಟ್ರಾ ಸೂಪರ್ ಆ್ಯಕ್ಟಿನಲ್ಲ, ಇನ್ನೂ ಒಂದು ಲರ್ನಿಂಗ್ ಕರ್ವಲ್ಲಿ ಇದ್ದೀನಿ, ಪ್ರತಿದಿನ ಕಲಿಕೆನೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಎಲ್ಲೋ ಒಂದು ಕಡೆ ಪ್ರತಿದಿನ ಹೊಸ ದಿನ ಕಲಿತಾ ಇದ್ದೀನಿ, ಹೊಸ ದಿನ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ.
ಹ್ಞೂ
ಅಂದರೆ ಜನಕ್ಕೆ at the end of the day, ಈಗ ನಾನು ಹೀರೋ, ನಾನೊಬ್ಬ ಆ್ಯಕ್ಟರು, ನಾನೊಬ್ಬ ಏನೋ ಮಾಡ್ತಿದ್ದೀನಿ ಅನ್ನೋದಕ್ಕಿಂತ ಆಮೇಲೆ ಎಂಟರ್ಟೈನರ್.
ಹ್ಞೂ ಹ್ಞೂ ಹ್ಞೂ
ಜನಕ್ಕೆ ಎಂಟರ್ಟೈನ್ಮೆಂಟ್ ಕೊಡಬೇಕು ಅನ್ನೋ ನಿಟ್ಟಲ್ಲಿ ನಾನು ಏನು ಮಾಡಬೇಕು ಅದನ್ನು ಫುಲ್ಫಿಲ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ ಪ್ರತಿದಿನ.
ಹ್ಞೂ.